Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಈ ದಿನ ನಾವು ತುಮಕೂರು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ವಸತಿ ಶಾಲೆಗಳನ್ನು ಮತ್ತು ವಿದ್ಯಾರ್ಥಿ ನಿಲಯಗಳನ್ನು ಮಾದರಿ ನಿಲಯಗಳನ್ನಾಗಿ ಪರಿವರ್ತನೆ ಮಾಡಬೇಕು, ಉತ್ತಮ ನಿರ್ವಹಣೆಯನ್ನು ಮಾಡಬೇಕು ಮತ್ತು ಸರ್ಕಾರದ ಆದೇಶದಂತೆ ಫುಡ್ ಟ್ರಾನ್ಸ್ಪರೆನ್ಸಿ, ಆಹಾರ ಪಾರದರ್ಶಕತೆ ಮಾಡಬೇಕು ಮತ್ತು ಬಯೋಮೆಟ್ರಿಕ್ಕನ್ನು ಕಡ್ಡಾಯವಾಗಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಕಾರ್ಯಾಗಾರವನ್ನು ತುಮಕೂರು ಜಿಲ್ಲೆಯ ಸಮಸ್ತ ನೂರೈವತ್ತಾರಕ್ಕೂ ಹೆಚ್ಚು ನಿಲಯ ಪಾಲಕರು, ಪ್ರಾಂಶುಪಾಲರು, ಸಿಬ್ಬಂದಿ ವರ್ಗದವರಿಗೆ ಮತ್ತು ಎಲ್ಲ ಅಧಿಕಾರಿಗಳನ್ನು ಸೇರಿಸಿ ಈ ಒಂದು ಕಾರ್ಯಾಗಾರ ಮತ್ತು ಸಭೆಯನ್ನು ಏರ್ಪಡಿಸಲಾಗಿತ್ತು.
I'm, I'm Vijay Kumar, working as a computer science teacher at uh, Kittur Channamma Residential School, Chiknayakanahalli. Twitter ನಲ್ಲಿ ಫೋಟೋಸ್ ನ ಪೋಸ್ಟ್ ಮಾಡೋದು ಹೇಗೆ ಅಂತ ಈಗ ಆಲ್ರೆಡಿ ನಾವು ಫಿಸಿಕಲ್ ಮೀಟಿಂಗ್ ಅನ್ನ ಆ, ತಾಲೂಕು ಲೆವೆಲ್ ನಲ್ಲಿ ಅರೇಂಜ್ ಮಾಡಿ ಎಲ್ಲಾ ವಾರ್ಡನ್ಸ್ ನ ಡಾಟಾನ ನಾನು ಕಲೆಕ್ಟ್ ಮಾಡ್ಕೊಂಡು ಅವ್ರ ಜೊತೆಗೆ ಪರಿಚಯ ಮಾಡ್ಕೊಂಡು ಈಗ ಆಲ್ರೆಡಿ ನಮ್ಮ ತಾಲೂಕಿನ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ ಟ್ವಿಟರ್ ನಲ್ಲಿ ಅಪ್ಲೋಡ್ ಮಾಡ್ತಿದ್ದೀರಾ ಮಾಡ್ತಿದ್ದೀರಾ ಎಲ್ಲ ವಾರ್ಡನ್ಸ್ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ. ಏನು ನಾವು ಟ್ರೈನಿಂಗ್ ಕೊಡ್ಲಿಕ್ಕೆ ನಿಮ್ಮನ್ನೆಲ್ಲ ಕರೆಸಿದೀವಿ. ಈಗ ಆಕ್ಚುಲಿ ಆನ್ಲೈನ್ ಅಲ್ಲಿ ಕೊಡುವುದಾಗಿತ್ತು, just five to ten minutes ಅಲ್ಲಿ ನಿಮ್ಗೆ ಇದನ್ನ ಕೋಆರ್ಡಿನೇಟ್ ಮಾಡಿ ನಾವು ನಿಮ್ಗೆ ಈ ಮಾಹಿತಿಯನ್ನ ತಿಳಿಸ್ಬೋದಾಗಿತ್ತು. ಬಟ್ ಇಲ್ಲಿ ಕರೆಸಿರೋ ಉದ್ದೇಶ ಅಂದ್ರೆ ಈ ಪ್ರೋಗ್ರಾಮ್ ತುಂಬಾ ಕಟ್ಟುನಿಟ್ಟಿನಿಂದ ನಡೀತಾ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ನಾವೇನೇ ನೆಗ್ಲೆಕ್ಟ್ ಮಾಡಿದ್ರೆ ಅದು ನಮಗೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ನಾವು ಫಿಸಿಕಲ್ ಮೀಟಿಂಗ್ ಕರೆದು ಈ ಒಂದು ವಿಚಾರವನ್ನ ಎಲ್ಲಾ ವಾರ್ಡನ್ಸ್ ಗಳಿಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಡಿ ಎ ಅವರು ಸಾಹೇಬ್ರ ಹತ್ರ ಪರ್ಮಿಷನ್ ತಗೊಂಡು ಇವತ್ತು ಈ ಫಿಸಿಕಲ್ ಮೀಟಿಂಗ್ ಅರೇಂಜ್ ಮಾಡಿದೀವಿ.
ಎಲ್ಲರ ಸಹಕಾರ ಅತ್ಯಗತ್ಯ ಅಂತ ಹೇಳ್ಬಿಟ್ಟು ಈ ಒಂದು ಇದರಲ್ಲಿ ನಾನು ಹೇಳ್ತಾ, ನೀವು ಸಹಕಾರ ಮಾಡಿದ್ರೆ ಮಾತ್ರ ಆಗುತ್ತೆ, ಇಲ್ಲ ಅಂದ್ರೆ ಕಂಟ್ರೋಲ್ ರೂಮ್ ಅವರು ನೋಟಿಸ್ ಕೊಡ್ತಾರೆ. Okay, thank you. Next.
ಈಗ ನಮ್ಮ ತಾ- ನಮ್ಮ ತಾಲೂಕಲ್ಲಿ ಏನಾಗಿದೆ, ಐದು ಐದು ವಸತಿ ಶಾಲೆಗಳಿದ್ದಾವೆ, ಮೂರು ಹಾಸ್ಟೆಲ್ಗಳಿದ್ದಾವೆ. ಅದರಲ್ಲಿ ಎರಡು ಪ್ರೀ ಮೆಟ್ರಿಕ್, ಒಂದು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಇದೆ. ಈಗ ಎಲ್ಲರೂ ಕೂಡ ನಮ್ಮ ಶಾ ನಮ್ಮ ತಾಲೂಕಿನಲ್ಲಿರುವಂತಹ ವಾರ್ಡನ್ಗಳು ಕೂಡ ಸಕ್ಸಸ್ಫುಲ್ ಆಗಿ ಈಗ ಈಗಾಗಲೇ ಫೋಟೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಸ್ವಲ್ಪ ಗೊಂದಲ ಇತ್ತು, ಕೆಲವೊಂದಷ್ಟು ಅಕೌಂಟ್ಗಳು ಎಸ್ ಡಬ್ಲ್ಯೂ ಹಾಸ್ಟೆಲ್ಗಳು ಸ್ವಲ್ಪ ಸಮಸ್ಯೆ ಇತ್ತು, ಅದು ಕ್ಲಿಯರ್ ಮಾಡಿದ್ವಿ.
ಈ ಸಭೆ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಎಲ್ಲರೂ ಪಾಲ್ಗೊಂಡಿದ್ದಾರೆ. ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ತಮ್ಮ ತಮ್ಮ ಅನಿಸಿಕೆಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮತ್ತು ಅದನ್ನು ಯಾವ ರೀತಿ ಸಕ್ಸಸ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಬಯೋಮೆಟ್ರಿಕ್ಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ಮತ್ತು ಫುಡ್ ಟ್ರಾನ್ಸ್ಪರೆನ್ಸಿ ಫೋಟೋಗಳನ್ನು ಪೋಸ್ಟ್ ಮಾಡೋದಕ್ಕೆ ಇರ್ತಕ್ಕಂಥ ತಾಂತ್ರಿಕ ಸಮಸ್ಯೆಗಳನ್ನು ಯಾವ ರೀತಿ ನಿವಾರಣೆ ಮಾಡಬೇಕು ಅಂತ ಅಂತ ತಿಳುವಳಿಕೆ ಮತ್ತು ಕಾರ್ಯಾಗಾರವನ್ನು ನಡೆಸ್ಕೊಟ್ಟಿದ್ದೀವಿ. ಎಲ್ಲರೂ ಖುಷಿಯಾಗಿ ಈ ಸಭೆಯನ್ನು ಭಾಗವಹಿಸಿದರು. ಭಾಳ ಯಶಸ್ವಿಯಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಬಯೋಮೆಟ್ರಿಕ್ ಮತ್ತು ಫುಡ್ ಟ್ರಾನ್ಸ್ಪರೆನ್ಸಿ ವ್ಯವಸ್ಥೆಯನ್ನು ಇನ್ನೂ ಶೇಕಡ ನೂರರಷ್ಟು ನಾವು ಕಾರ್ಯಸಾಧನೆ ಮಾಡಿ ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನು ಪಡಿಬೇಕು ಅಂತ ಉದ್ದೇಶದಿಂದ ಈ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ನಿಜಕ್ಕೂ ಈ ಸಭೆ ಸಕ್ಸಸ್ ಆಗಿದೆ ಮತ್ತು ಫಲಿತಾಂಶವನ್ನು ಮುಂದಿನ ದಿನಗಳಲ್ಲಿ ನಾವು ಒಳ್ಳೆಯ ಫಲಿತಾಂಶವನ್ನು ಪಡಿತೀವಿ.